ವೀಕ್ಷಕರೇ ಕಳೆದ ಅರವತ್ತು ಅರವತ್ತೈದು ವರ್ಷಗಳಿಂದ ಭಾರತದ ರಾಜಕೀಯ ಇತಿಹಾಸದಲ್ಲಿ ಏನಾಯ್ತು ಅನ್ನೋದ್ಕಿಂತ ಹೆಚ್ಚಾಗಿ ಕಳೆದ ಹತ್ತು ವರ್ಷಗಳಲ್ಲಿ ಆಗಿದ್ದೇನು ನರೇಂದ್ರ ಮೋದಿ ಪ್ರಧಾನಿ ಆದ್ಮೇಲೆ ಯಾರ ಕೈಲೂ ಮಾಡಕ್ಕಾಗದಿರೋದ್ನ ಆಗದಿರೋದನ್ನ ನಾವು ಮಾತ್ರ ಮಾಡಿದ್ವಿ ಇಡೀ ವಿಶ್ವದಲ್ಲಿ ಗುರು ಯಾಕಂದ್ರೆ ಹಿಂದೆ ವಾಜಪೇಯಿ ಆಗಿರ್ಬೋದು ದೇವೇಗೌಡರ ಆಗಿರ್ಬೋದು ಆ ನಂತರದಲ್ಲಿ ಮನಮೋಹನ್ ಸಿಂಗ್ ಆಗಿರ್ಬೋದು ಆಯಾ ಕಾಲಘಟ್ಟದಲ್ಲಿ ಎಲ್ಲರೂ ಕೂಡ ತಮ್ಮದೇ ಆದಂತ ಸೇವೆಯನ್ನ ಅಥವಾ ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದಾರೆ ಆದ್ರೆ ಮೋದಿ ಮೇನಿಯಾ ಕ ಹತ್ತು ವರ್ಷಕ್ಕೆ ಕುಸ್ತು ಹೋಯ್ತಾ ಡಬಲ್ ಎಂಜಿನ್ ಸರ್ಕಾರ ಡಬಲ್ ಎಂಜಿನ್ ಸರ್ಕಾರ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಅರವತ್ತಾರಕ್ಕೆ ಕುಸ್ತು ಹೋಯ್ತು ಇಷ್ಟಾದ್ರೂ ಕೂಡ ಅಬ್ಕಿ ಬಾರ್ ಚಾರ್ ಸೌಕಿ ಪಾರ್ ನಾನೂರ ಗಡಿಯನ್ನ ತಲುಪ್ತೀವಿ ಅಥವಾ ದಾಡ್ತೀವಿ ಅಂತ ಆದ್ರೀಗ ನಾನೂರ ಗಡಿಯನ್ನು ತಲುಪೋದೇ ಕಷ್ಟ ಅನ್ನುವಂತ ಲೆಕ್ಕಾಚಾರ ಯಾಕಂದ್ರೆ ಈಗಷ್ಟೇ ಇನ್ನು ಮೂರು ಗಂಟೆ ಅಷ್ಟೇ ಕಳೆದಿದೆ ಎಂಟು ಗಂಟೆಗೆ ಮತ ಎಣಿಕೆ ಪ್ರಕ್ರಿಯೆ ಶುರು ಆಯ್ತು ಈಗ ಹನ್ನೊಂದು ಕಾಲು ಸದ್ಯ ಬಿಜೆಪಿ ಕುಸಿತನ ಅಥವಾ ಬಿ ಜೆ ಪಿ ನಿಜಕ್ಕೂ ಸರ್ಕಾರವನ್ನು ರಚಿಸುತ್ತಾ ಅನ್ನೋದ್ಕಿಂತ ಹೆಚ್ಚಾಗಿ ಕಾಂಗ್ರೆಸ್ಗೆ ಅತಿ ದೊಡ್ಡ ಗೈನ್ ಎರಡ್ ಸಾವಿರದ ಹದಿನಾಲ್ಕು ಮತ್ತು ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯನ್ನು ನೋಡಿದಾಗ ಅದನ್ನ ಮೀರಿದ್ದನ್ನ ಈ ಬಾರಿ ಕಾಂಗ್ರೆಸ್ ಮಾಡಿದೆ ರಾಹುಲ್ ಗಾಂಧಿಯನ್ನ ಪಪ್ಪು ಅಂತ ಬಿಂಬಿಸಿದ್ರು ಭಾರತ್ ಜೋಡ ಯಾತ್ರೆ ಆದ್ಮೇಲೆ ಯಾವುದೇ ಕಾರಣಕ್ಕೂ ವರ್ಕ್ ಆಗಲ್ಲ ಅಂದ್ರು ಇಷ್ಟಾದ್ರೂ ಕೂಡ ಈಗ ಶುರುವಾಗಿರುವಂತಹ ಪ್ರಶ್ನೆ ಮೋದಿನ ಪ್ರಧಾನಿ ಆಗಕ್ಕೆ ಎನ್ ಡಿ ಎ ಅಲಯನ್ಸ್ ಅಲ್ಲೇ ಬಿಟ್ಕೊಡ್ತಾರಾ ಅಂತ ಯಾಕೆಂದ್ರೆ ಟೂ ಸೆವೆಂಟಿ ಟೂ ಎಲ್ಲರಿಗೂ ಗೊತ್ತಿರುವಂತ ಮ್ಯಾಜಿಕ್ ನಂಬರ್ ವೆಂಟಿ ಟು ಬರಬಹುದು ಅಥವಾ ಬರದೆಯೂ ಇರಬಹುದು ಕಂಪ್ಲೀಟ್ ಮತ ಎಣಿಕೆ ಪ್ರಕ್ರಿಯೆ ಮುಗಿಯುವಂತ ಸಂದರ್ಭದಲ್ಲಿ ಟೂ ಫಿಫ್ಟಿಗೆಲ್ಲ ಬಂದು ನಿಂತರೆ ಮೋದಿನೇ ಪ್ರಧಾನಿ ಆಗಲಿಕ್ಕೆ ಮೋದಿಗಿಂತ ಎಲಿಜಿಬಲ್ ಇರೋರು ಸಾಕಷ್ಟು ಜನ ಇದ್ದಾರೆ ಮೋದಿಗಿಂತಲೂ ಮೊದಲು ಪಕ್ಷವನ್ನ ಕಟ್ಟಿದವರು ದೇಶಕ್ಕಾಗಿ ದುಡ್ದವರು ಅಥವಾ ಎನ್ ಡಿ ಎ ಮೈತ್ರಿಕೂಟವನ್ನ ರಚಿಸೋರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸೋರು ಕೂಡ ಇದ್ದಾರೆ ಹೀಗಾಗಿ ಏನಾಗುತ್ತೆ ಎತ್ತ ಕರ್ನಾಟಕ ಡಿಜಿಟಲ್ ಹಿಸ್ಟ್ರಿಯಲ್ಲೇ ವಿಧಾನಸಭಾ ಚುನಾವಣೆಯಲ್ಲಿ ಕರ್ನಾಟಕ ಟಿವಿ ಸತತವಾಗಿ ಲೈವ್ ಮಾಡಿತು ಇದೀಗ ಲೋಕಸಭೆ ಕೊಲಾಬ್ರೇಷನ್ ದೊಡ್ಡ ಮಟ್ಟಕ್ಕಾಗಿದೆ ಕರ್ನಾಟಕ ಟಿವಿ ಬಳಗವನ್ನ ಅಥವಾ ಬೇರೆ ಡಿಜಿಟಲ್ ಬಳಗವನ್ನ ಕೂಡ ಕರ್ನಾಟಕ ಟಿವಿ ಸೇರ್ಕೊಂಡಿದೆ ನನ್ನ ಜೊತೆ ಬೇರೆ ಬೇರೆ ಡಿಜಿಟಲ್ನ ಪ್ರತಿನಿಧಿಗಳು ನಮ್ಮ ಜೊತೆ ಇದ್ದಾರೆ ಅವ್ರನ್ನೇ ಹೋಗೋಣ ಮೊದಲನೇದಾಗಿ ಬಿಂದಿ ಅವರಿದ್ದಾರೆ ಮೇಡಮ್ ಹೇಗೆ ಕನ್ನಡ ಮಿರರ್ ಹೇಗೆ ನಡೀತಾ ಇದೆ ನಿಮ್ಮ ಪ್ರಕಾರ ಮೋದಿ ಟೂ ಸೆವೆಂಟಿ ಟೂ ಬಿಜೆಪಿಯೇ ಬರಬೇಕು ಇದು ಈಗ ಬರ್ತಿರುವಂತಹ ಲೆಕ್ಕಾಚಾರ ಟೂ ನೈಂಟಿ ನೈನ್ ಅದು ಎನ್ ಡಿ ಎ ಏನಾಗ್ಬೋದು ಕಷ್ಟ ಇದೆ ಸರ್ ಯಾಕಂದ್ರೆ ಎಕ್ಸಿಟ್ ಪೋಲ್ ಹೇಳಿದ ನಂಬರ್ಸೇ ಬೇರೆ ಇವಾಗ ಬರ್ತಿರೋಂತ ನಂಬರ್ಸೇ ಬೇರೆ ಅಂದ್ರೆ ಇವಾಗ ನೀವ್ ಹೇಳ್ದಂಗೆ ತ್ರೀ ಅವರ್ಸ್ ಆಗಿದೆ ಸೊ ಇದೇನ್ ಬಹಳ ಚೇಂಜಸ್ ಆಗ್ಬಿಡೋಲ್ಲ ಆಲ್ಮೋಸ್ಟ್ ಕಚ್ಕೊಳತ್ತೆ ಅಷ್ಟಕ್ಕೇನೆ ಆಮೇಲೆ ನಮ್ಗೆ ಶಾಕಿಂಗ್ ಅನ್ಸುವಂತ ಕೆಲವು ಕಾನ್ಸ್ಟಿಟ್ಯೂನ್ಸಿಗಳು ಈಗ ಸ್ಮೃತಿ ಇರಾನಿ ಹಿನ್ನಡೆ ಮನೆಕಾ ಹಿನ್ನಡೆ ಪಿ ಸಿ ಮೋಹನ್ ಸತತವಾಗಿ ಗೆದ್ದಂತಹ ಪಿ ಸಿ ಮೋಹನ್ ಫಸ್ಟ್ ಟೈಮ್ ಕಂಟೆಸ್ಟ್ ಮಾಡಿದಂತಹ ಮನ್ಸೂರ್ ಅಲಿಖಾನ್ ಅವರು ಮುನ್ನಡೆ ಇದ್ದಾರೆ ಸೊ ಅದು ಅಯೋಧ್ಯೆಯಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡಿತ್ತು ರಾಮ ಮಂದಿರ ಎಲ್ಲ ಬಿ ಜೆ ಪಿ ಅಭ್ಯರ್ಥಿ ಅಲ್ಲಿ ಹಿನ್ನಡೆ ಸೊ ಇದನ್ನೆಲ್ಲ ನೋಡಿದಾಗ ಎಲ್ಲೋ ಕಷ್ಟ ಅನ್ಸುತ್ತೆ ಬಿಜೆಪಿಗೆ ಅಂಡ್ ಮೋದಿದು ಮೋದಿ ಅವರದು ಲಾಸ್ಟ್ ಎಲೆಕ್ಷನ್ ಇದು ಸೊ ಅಲ್ಲೂ ಒಂದಷ್ಟು ಕನ್ಫ್ಯೂಷನ್ಸ್ ಇತ್ತು ಅವ್ರಿಗೆ ಸೆವೆಂಟಿ ಫೈವ್ ಇಯರ್ಸ್ ಮತ್ತಿದೆ ಆಗಲ್ಲ ಅದು ಇದು ಅಂತೆಲ್ಲ ಬ್ಲಂಡರ್ಸ್ ಇತ್ತು ಆದ್ರೂ ಇಲ್ಲ ಅದೆಲ್ಲ ಪರವಾಗಿಲ್ಲ ಅವರೇ ಕಂಟಿನ್ಯೂ ಮಾಡ್ತಾರೆ ಅಂತ ಅಮಿತ್ ಶಾ ಅವರು ಹೇಳಿದ್ರು ಆದ್ರೂ ಎಲ್ಲೋ ಇದೇ ಹಂತದಲ್ಲಿ ಏನಾದ್ರು ಹೋದ್ರೆ ಬಹಳ ಕಷ್ಟ ಇದೆ ಮೋದಿ ಪಿ ಎಂ ಆಗೋದ್ ಬಹಳ ಕಷ್ಟ ಇದೆ ಯಾಕಂದ್ರೆ ಇದು ಘಟಬಂಧನ ಆಗಿರೋದ್ರಿಂದ ಬಂದೇ ಬರ್ತಾರೆ ಕಷ್ಟ ಇದೆ ಬಿಜೆಪಿಗೆ ಎಲ್ಲ ಒಂದ್ ಕಡೆ ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರಧಾನಿ ಆದ ಬಳಿಕ ತಮ್ಮನ್ನ ತಾವು ಅಪ್ ಕೊಟ್ಕೊಂಡಿದ್ದು ಅಥವಾ ಪ್ರೊಜೆಕ್ಟ್ ಮಾಡ್ಕೊಂಡಿದ್ದು ದೊಡ್ಡ ಮಟ್ಟದಲ್ಲಿ ಈ ಬಾರಿಯ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ದೇವರೇನನ್ನ ಕಳ್ಸಿದ್ದು ಅನ್ನೋ ಮಟ್ಟಕ್ಕೆ ಕೂಡ ಚರ್ಚೆಗಳು ಶುರು ಒಬ್ಬ ವ್ಯಕ್ತಿ ಇಷ್ಟೊಂದು ಮಟ್ಟಕ್ಕೆ ಭಾರತ ಜಾತ್ಯತೀತ ರಾಷ್ಟ್ರದಲ್ಲಿ ಇಂಪ್ಯಾಕ್ಟ್ ಮಾಡೂ ಸಾಧ್ಯ ಅದು ತದನಂತರದ ಜನ ಒಪ್ಪಲ್ಲ ಅನ್ನೋದಕ್ಕೂ ಸಾಧ್ಯ ಅನ್ನೋದು ಪ್ರೂವ್ ಆಗ್ತಿದೆ ಅಂತ ಸರ್ ಇದಕ್ಕೆ ಏನಾಗುತ್ತೆ ಒಂದ್ ಐದತ್ತು ವರ್ಷ ಆದ್ಮೇಲೆ ಜನ ಚೇಂಜ್ ಕೇಳಕ್ಕೆ ಹೇಳ್ತಾರೆ ಅದೇ ಯಾವ್ದೇ ಸ್ಟ್ರೀಮ್ ಅಲ್ಲಿ ಆಗಿರ್ಬೋದು ಎಲೆಕ್ಷನ್ ಅಂತ ಬಂದಾಗ ನಿಮ್ ಹಿಸ್ಟ್ರಿಯನ್ನ ತೆಗೆದು ನೋಡಿದ್ರು ಸತತವಾಗಿ ಕಾಂಗ್ರೆಸ್ ಅವಾಗ ಗೆದ್ದಿತ್ತು ಬಟ್ ಅಲ್ಲಿ ಬ್ರೇಕ್ ಆಯ್ತು ಒಂದು ಫಿಫ್ಟೀನ್ ಟ್ವೆಂಟಿ ಇಯರ್ಸ್ ಅಂದ್ರೆ ಆಯ್ತು ಮತ್ತೆ ಬಿಜೆಪಿ ಮತ್ತೆ ಕಾಂಗ್ರೆಸ್ ಈ ತರ ಹತ್ತು ವರ್ಷ ಆಗಿದೆ ಸೊ ಈಗ ಎಲ್ಲೋ ಜನ ಚೇಂಜ್ ಕೇಳ್ತಿದಾರಾ ಅನ್ನೋದು ಬರುತ್ತೆ ಅಂಡ್ ನಮ್ಮ ಕರ್ನಾಟಕಕ್ಕೆ ಬಂದ್ರೆ ಇಲ್ಲಿ ಬಿ ಜೆ ಪಿ ಅವ್ರು ಮಾಡಿರುವಂತಹ ರೀತಿ ನಮ್ಗೆಲ್ರಿಗೂ ಗೊತ್ತಿದೆ ಯಾವ ರೀತಿ ನಡ್ಕೊಳ್ತಾರೆ ಯಾವ ಆಮೇಲೆ ನಮ್ಮ ಹಿಂದಿನ ಚುನಾವಣೆಗಳಲ್ಲಿ ಎಮ್ ಎಲ್ ಎಲೆಕ್ಷನ್ಸ್ ಅಲ್ಲಿ ಏನು ಅವರ ಟಿಕೆಟ್ ಹಂಚಿಕೆಯಲ್ಲಿ ಏನೇನು ಎಡವಟ್ಗಳನ್ನ ಮಾಡ್ಕೊಂಡ್ರು ಆಮೇಲೆ ಆ ಪಕ್ಷದ ರಾಜ್ಯಾಧ್ಯಕ್ಷನ ಆಯ್ಕೆ ಮಾಡಕ್ಕೆ ಎಷ್ಟು ದಿನ ತಗೊಂಡ್ರು ಇದೆಲ್ಲದನ್ನೂ ನೋಡಿದಾಗ ಎಲ್ಲೋ ಸ್ಟೇಟ್ ಅಲ್ಲಿ ಒಂದ್ ಸ್ವಲ್ಪ ಕಮ್ಮಿ ಆಗ್ತಿದ್ಯಾ ಅದ್ರ ಇಂಪ್ಯಾಕ್ಟ್ ಈ ಎಲೆಕ್ಷನ್ ಅಲ್ಲಿ ಆಗ್ತಿದ್ಯಾ ಅಂತಾನು ಅನ್ಸುತ್ತೆ ವಿಜಯೇಂದ್ರ ವಿಜಯ್ ಭರಂಸಾಗರ್ ಅವರು ಇದ್ದಾರೆ ಸಿನಿಮಾ ಕ್ಷೇತ್ರದಲ್ಲಿ ಅತಿ ದೊಡ್ಡ ಚಾಪು ಅದ್ರ ರಾಜಕೀಯ ಅರಳಿ ಕಟ್ಟೆಯಿಂದ ಕೂತ್ಕೊಂಡು ಎಲ್ಲರೂ ಕೂಡ ಮಾತಾಡುವಂತದ್ದು ನೀವು ಕೂಡ ಸಾಕಷ್ಟು ಇನ್ಪುಟ್ಸ್ ಕೊಡ್ತಾ ಇರ್ತೀರಾ ನಮ್ಗೆ ಮೋದಿ ಅಂತ ನೋಡಿದಾಗ ಜನಕ್ಕೆ ಸಾಕಾಗಿದೆ ಅಂತ ಅನ್ಸುತ್ತಾ ಸದ್ಯದ ಮುನ್ನಡೆ ಅಥವಾ ಹಿನ್ನಡೆಗಳನ್ನ ನೋಡ ಕಳೆದ ಎರಡು ಚುನಾವಣೆಗಳನ್ನ ನೋಡ್ಕೊಂಡ್ ಬಂದ್ರೆ ಮೋದಿ ಅವರಿಗೆ ಇದ್ದಂಥ ಚಾಪ್ ಈಗ ಕಮ್ಮಿ ಆಗ್ತಿದೆ ಅಂತ ಅನಿಸ್ತದೆ ಯಾಕಂತಂದ್ರೆ ಲಾಸ್ಟ್ ನೋಡಿ ಟೂ ತೌಸಂಡ್ ಫೋರ್ ಬಂದಾಗ ಅವ್ರನ್ನ ಬೇರೆ ರೀತಿ ಕಂಡ್ರು ಅದಾದ್ಮೇಲೆ ನೈನ್ಟೀನಲ್ಲೂ ಕೂಡ ಅವರ ಒಂಥರ ದೇವ್ರ ಥರನೇ ಎಲ್ಲರೂ ಕಂಡ್ರು ಸೊ ಈಗಲೂ ಕೂಡ ಹಾಗೆ ಅವರ ವರ್ಚಸ್ಸು ಇತ್ತು ಸೊ ಈ ಚುನಾವಣೆಯಲ್ಲಿ ಅವ್ರು ಹೇಳಿದಂಥ ನಂಬರ್ಸ್ ಬೇರೆ ಮನೆ ಎಕ್ಸಿಟ್ ಪೋಲಲ್ಲಿ ಬಂದಂಥ ನಂಬರ್ಗಳು ನೋಡಿದ್ರೆ ಇರ್ಬೋದೇನೋ ಅಂತ ಅನಿಸ್ತು ಆದ್ರೆ ಇವತ್ತಿನ ಈಗಿನ ನಂಬರ್ಸ್ಗಳು ನೋಡ್ತಾ ಇದ್ರೆ ಎಲ್ಲ ಒಂದ್ಕಡೆ ಬಿಜೆಪಿಯ ವರ್ಚಸ್ಸು ತುಂಬಾ ಕಮ್ಮಿ ಆಗ್ತದೆ ಅನ್ಸುತ್ತೆ ಹಾಗೆ ಮೋದಿಯ ವರ್ಚಸ್ಸು ಕೂಡ ಕಮ್ಮಿ ಆಯ್ತೇನೋ ಅನ್ನೋ ಒಂದು ಪ್ರಶ್ನೆ ಬರ್ತದೆ ಸೊ ಮೋದಿ ಸೀನಿಯರ್ ನಿಜ ಆದರೆ ಮೋದಿ ಅಷ್ಟೇ ಸೀನಿಯರ್ಸ್ ಬಿಜೆಪಿನಲ್ಲೂ ಇದ್ದಾರೆ ರಾಜನಾಥ್ ಸಿಂಗ್ ಇರ್ಬೋದು ಗಡ್ಕರಿ ಇರ್ಬೋದು ಸಾಕಷ್ಟು ಜನ ಇದ್ದಾರೆ ನೀವೇ ಹೇಳ್ದಂಗೆ ಈಗ ಆ ದೊಡ್ಡ ಪಕ್ಷನ ಕಟ್ಟಲಿಕ್ಕೆ ಸಾಕಷ್ಟು ಜನ ಕೈ ಜೋಡಿಸಿದ್ರು ಅವರೆಲ್ಲ ಕೂಡ ಇದ್ದಾರೆ ಆದರೆ ಮೋದಿಯ ಒಂದು ಅಲೆ ಆಗ ಇತ್ತು ಈಗ ತುಂಬಾ ಕಮ್ಮಿ ಆಗ್ತಾ ಇದೆ ಸೊ ಈಗ ಏನಂತಂದ್ರೆ ನೋಡಿ ಈಗ ದೇಶದಲ್ಲಿ ಪ್ರಭಾವ ಇರ್ತಕ್ಕಂಥ ರಾಜಕಾರಣಿಗಳು ಸಾಕಷ್ಟು ಜನ ಇದ್ದಾರೆ ಅಂತ ನಾನು ಆಗ್ಲೇ ಹೇಳಿದೆ ಸೊ ಗಡ್ಕರಿಗೂ ಕೂಡ ಆ ತರದ ಒಂದು ಇದಿದೆ ಆಮೇಲೆ ಮೋದಿ ಯಾಕೆ ಪ್ರಧಾನಿ ಆಗ್ತಾರೆ ಅಥವಾ ಆಗಲ್ಲ ಅನ್ನೋ ಚರ್ಚೆ ಶುರುವಾಯ್ತು ಅಂದ್ರೆ ಅವ್ರು ಹೇಳಿದ ಪ್ರಕಾರ ಏಜ್ ಈಗ ಆಲ್ರೆಡಿ ಮೋದಿಗೂ ಎಪ್ಪತ್ತೈದು ಸಮೀಪಿಸ್ತಾ ಇದೆ ಸೊ ಒಂದು ವೇಳೆ ಈ ಈ ಚುನಾವಣೆಯಲ್ಲಿ ಬಿಜೆಪಿ ಬಹುಮತ ಪಡೆದು ಅಧಿಕಾರಕ್ಕೆ ಬಂದರೂ ಕೂಡ ಒಂದು ಎರಡು ವರ್ಷ ಅವರು ಅಧಿಕಾರ ಮಾಡ್ಬೋದೇನೋ ಎರಡು ವರ್ಷದ ನಂತರ ಯಾರು ಪಿನಲ್ಲಿ ಸಾಕಷ್ಟು ಚರ್ಚೆ ಆಗೋಂಥ ವಿಚಾರಣೆ ಇದು ಸೊ ಪಿಯಲ್ಲಿ ಕಚ್ಚಾಟಗಳಿಲ್ಲ ಅಂತ ಹೇಳ್ತಿಲ್ಲ ಕಚ್ಚಾಟಗಳು ಇದೆ ಆದ್ರೆ ಮೋದಿ ಇದಾರೆ ಅನ್ನೋ ಕಾರಣಕ್ಕೆ ಯಾರು ಕೂಡ ಕಚ್ಚಾಟ ಮಾಡ್ತಾ ಇಲ್ಲ ನೀವು ಎಕ್ಸಾಂಪಲ್ ಸಾಕಷ್ಟು ವೇದಿಕೆಗಳಲ್ಲಿ ನೋಡಿರ್ಬೋದು ಮೋದಿ ಬಂದರು ಅಂದ್ರೆ ಎಲ್ಲರೂ ಆ ಕಡೆ ಈ ಕಡೆ ಇರ್ತಾರೆ ಆಮೇಲೆ ಮೋದಿ ಕೂಡ ಒಳಗೊಳಗೆ ಒಂದಿಷ್ಟು ಆತಂಕ ತಳಮಳ ಇದ್ದೇ ಇರುತ್ತೆ ಯಾರಿಗಾಗ್ಲಿ ಅಷ್ಟೇ ಸೊ ಅವ್ರು ಎಂಥ ಪವರ್ಫುಲ್ ಲೀಡರ್ ಆದರೂ ಕೂಡ ಈಗ ನಂಬರ್ಸ್ ಮೋದಿ ಹೇಳಿದ ಲೆಕ್ಕಾಚಾರನೆ ನಾನ್ನೂರು ಪ್ಲಸ್ ನಾನ್ ಹಂಡ್ರೆಡ್ ಫೋರ್ ಹಂಡ್ರೆಡ್ ಇತ್ತು ಅಂತ ಆಗಿದ್ದಿದ್ರೆ ಮೋದಿಯ ಒಂದು ವರ್ಚಸ್ಸಿನೂ ಜಾಸ್ತಿ ಆಗ್ತಾ ಇತ್ತು ಸೊ ಕಮ್ಮಿ ಆದಂತೆಲ್ಲ ಅಲ್ಲಿಯ ಬೇರೆ ಬೇರೆ ಟೀಮ್ ಎಲ್ಲ ವರ್ಕ್ ಮಾಡೋಕೆ ಶುರು ಮಾಡ್ತೀವಿ ಯಾವುದೇ ಪಕ್ಷ ತಗೊಂಡ್ರಿ ಅಲ್ಲಿ ಎರಡೆರಡು ಮೂರು ಮೂರು ಟೀಮ್ ವರ್ಕ್ ಮಾಡುತ್ತೆ ಸೊ ಬಿಜೆಪಿಲು ಕೂಡ ಮೋದಿ ವಿರುದ್ಧ ಒಂದು ಟೀಮ್ ಇದೆ ಸೊ ಅದು ಈ ಚುನಾವಣೆಯಲ್ಲಿ ಏನಾಗುತ್ತೆ ಅನ್ನೋದು ಒಂದು ಸ್ವಲ್ಪ ಹೊತ್ತಿನಲ್ಲೇ ಕಾದ್ ನೋಡಬೇಕು ಯಾಕೆಂದರೆ ಬಿ ಜೆ ಪಿ ಅಂತ ನೋಡಿದಾಗ ಭಾರತೀಯ ರಾಜಕೀಯ ಇತಿಹಾಸದಲ್ಲಿ ಯಾರು ಕೂಡ ಈಗ ವಾಜಪೇಯಿ ಅಡ್ವಾಣಿ ಟೈಪ್ನ ರಾಜಕಾರಣಿಗಳಿಲ್ಲ ಇರೋದು ಮೋದಿ ಸ್ಟ್ರಾಟಜಿಗಳು ಮೋದಿ ಸುತ್ತಮುತ್ತಲನ್ನವ್ರದ್ದು ಈಗ ಎಕ್ಸಾಂಪಲ್ ನಾವು ನಿತೀಶ್ ಕುಮಾರ್ ಆಗಿರ್ಬೋದು ಬಿಹಾರ ಚಂದ್ರಬಾಬು ನಾಯ್ಡು ಆಗಿರ್ಬೋದು ಎಲ್ಲ ಕೂಡ ದೂರ ಹೋದವ್ರೆ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಹತ್ರ ಬಂದಿದ್ದಾರೆ ಹಂಗನ್ಬಿಟ್ಟು ಟೂ ಫಿಫ್ಟಿ ಆಸು ಪಾಸ್ನಲ್ಲಿ ಬರೀ ಬಿ ಜೆ ಪಿ ನಿಂತು ಅಂದರೆ ಅವ್ರುಗಳು ಅದು ಸುಲಭ ಬಿಟ್ಕೊಡೋಲ್ಲ ಅವ್ರುಗಳು ಬೇರೆ ಕಡೆ ಬಂದವ್ರಿಗೆ ಹೋಗೋದು ಗೊತ್ತಿಲ್ಲ ಅನ್ನೋಂಗೇನಿರೋಲ್ಲ ಏನು ಬೇಕಾದ್ರೂ ಆಗ್ಬೋದು ಎಸ್ ಹಂಡ್ರೆಡ್ ಪರ್ಸೆಂಟ್ ನೀವು ಹೇಳಿದ್ ನಿಜ ಈಗ ನೋಡಿ ಬದಲಾವಣೆ ಅಂದ ತಕ್ಷಣ ಎಲ್ಲಾ ಕಡೆ ಒಂದೇ ತರ ಇರಬೇಕಂತ ಏನಿಲ್ಲ ಬದಲಾವಣೆ ಬದಲಾವಣೆ ಅನ್ನೋದು ಜಗದ ನಿಯಮ ಸೊ ಹಂಗೆ ಈ ಎಲೆಕ್ಷನಲ್ಲೂ ಕೂಡ ಬದಲಾವಣೆ ಆಗ್ತದೆ ಸೊ ಲಾಸ್ಟು ಎಲೆಕ್ಷನಲ್ಲಿ ಅಲ್ಲಿ ಇದ್ದಂತಹ ಬದಲಾವಣೆ ಸಾಕಷ್ಟು ಇತ್ತು ಈಗ ನೋಡ್ತಾ ಇದ್ದೀವಿ ಜನ ಒಂಚೂರು ಬದಲಾಗಿದ್ದಾರೆ ಸೊ ಎಲ್ಲ ನೋಡಿದ್ರು ಅಲೆ ಅನ್ನೋ ತರದಿತ್ತು ಸೊ ಈಗ ಕೂಡ ಒಂದಿಷ್ಟು ಎಲ್ಲಾದರೂ ಕ್ಷೇತ್ರದಲ್ಲಿ ಉಲ್ಟಾ ಪಲ್ಟಾ ಆಯ್ತು ಅಂತಂದ್ರೆ ಅದು ಮೋದಿಯ ಇರ್ತಕ್ಕಂತ ಹೆಸರು ಅಷ್ಟೇ ಇನ್ನ ಎರಡು ವರ್ಷ ಆದ್ರೆ ಅದೇ ಬಿಜೆಪಿ ಇರ್ತಕ್ಕಂತ ಮೋದಿ ವರ್ಚಸ್ ಖಂಡಿತವಾಗಿ ಅದು ಅದಕ್ಕೂಗುತ್ತೆ ಒಟ್ಟಾರೆ ಬಿಜೆಪಿ ವರ್ಸಸ್ ಅಥವಾ ಎನ್ ಡಿ ಎ ವರ್ಸಸ್ ಐ ಎನ್ ಡಿ ಐ ಅನ್ನೋದ್ಕಿಂತ ಹೆಚ್ಚಾಗಿ ಮೋದಿ ವರ್ಸಸ್ ಬಿಜೆಪಿನೇ ದೊಡ್ಡ ವ್ಯತ್ಯಾಸ ಹಂಡ್ರೆಡ್ ಪರ್ಸೆಂಟ್ ಸೀಟು ವ್ಯತ್ಯಾಸ ಆದ್ರೇನು ಈಗಿನ ನಂಬರ್ಸ್ಗಳು ನೋಡ್ತಾ ಇದ್ದಾರೆ ಅದು ಹಾಗೆ ಆಗುತ್ತೆ ಇನ್ನು ಟೂ ತ್ರೀ ಅವರ್ಸ್ನಲ್ಲಿ ಕ್ರಮೇಣ ಕ್ಲಿಯರ್ ಪಿಕ್ಚರು ಗೊತ್ತಾಗುತ್ತೆ ಅಲ್ಲಿ ಬಿ ದೇ ಬಿ ಜೆ ಪಿಯ ವರ್ಚಸ್ ಎಷ್ಟು ಮಟ್ಟಗಿದೆ ಅನ್ನೋದು ಎಲ್ರಿಗೂ ಗೊತ್ತಾಗುತ್ತೆ ಈಗ ರಾಜ್ಯದಲ್ಲಿ ಆದರೂ ಕೂಡ ಅಷ್ಟೇ ಅವಾಗ ನೋಡಿ ಯಡಿಯೂರಪ್ಪ ಅವರ ಅಧಿಕಾರ ಇದ್ದಾಗ ಯಡಿಯೂರಪ್ಪ ವರ್ಚಸ್ ಬೇರೆ ಇತ್ತು ಯಡಿಯೂರಪ್ಪನ ಯಾವಾಗ ಚೇಂಜ್ ಮಾಡಿದ್ರು ನಿಮಗೆ ರಾಜ್ಯ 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 ಕಾರಣದಲ್ಲಿ ಇಲ್ಲ ಆಯಿತು ಅಂತ ನಿಮಗೆ ಗೊತ್ತು ಸೊ ಅದೇ ಬದಲಾವಣೆ ಕೂಡ ದೇಶದಲ್ಲೂ ಕೂಡ ಆಗ್ತದೆ ಥ್ಯಾಂಕ್ ಯು ಸರ್ ಎಸ್ ನಮ್ಮ ಜೊತೆ ಮಿರರ್ ಕನ್ನಡದ ದರ್ಶನ್ ಅವರು ಇದ್ದಾರೆ ಈಗಾಗಲೇ ಸ್ಟುಡಿಯೋದಲ್ಲಿ ಮಾತಾಡ್ತಾ ಇದ್ವಿ ಸಾಕಷ್ಟು ಅತ್ಯುತ್ತಮ ಮಾಹಿತಿಗಳನ್ನ ಕೊಡ್ತಾ ಇದ್ರಿ ಟೂ ಫಿಫ್ಟಿ ಬರೀ ಬಿಜೆಪಿ ನಿಂತ್ಕೊಂಡ್ರೆ ಮೋದಿನೇ ಪ್ರಧಾನಿ ಆಗ್ತಾರ ನಿಜವಾಗ್ಲೂ ಅದ್ರ ಬಗ್ಗೆ ಡೌಟ್ ಇದ್ದೇ ಇದೆ ಯಾಕೆ ಅಂತಂದ್ರೆ ಅವ್ರನ್ನ ಬಿಜೆಪಿ ಯಾಕೆ ತಂತು ಅಂತ ನಾವು ನೋಡಿದ್ರೆ ಅದ್ ಮೋದಿ ಅವ್ರನ್ನ ದೇವಮಾನವ ಅಂತ ಬಿಂಬಿಸಿ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಯಾಗಿ ನಿಲ್ಬೇಕು ನಿಲ್ಲಬೇಕು ಅನ್ನೋ ಕಾರಣಕ್ಕೆ ತಂದ್ರು ಯಾಕಂದ್ರೆ ನಮ್ ರಾಜ್ಯ ಅಂದ್ರೆ ನಮ್ಮ ರಾಷ್ಟ್ರದಲ್ಲಿ ಈ ಹಿಂದಿಂದಲೂ ನೋಡ್ಕೊಂಡ್ ಬಂದ್ರೆ ನಾವು ಯಾವುದೇ ಅಲಯನ್ಸ್ ಗಳು ಪರ್ಮನೆಂಟ್ ಆಗಿ ಉಳ್ದಿಲ್ಲ ಹೋಗ್ತಾ ಇರ್ತಾರೆ ಬರ್ತಾ ಇರ್ತಾರೆ ಆಮೇಲೆ ಅವ್ರು ಯಾವಾಗ ಇವ್ರು ಹೇಳಿದ ಮಾತನ್ನ ಕೇಳ್ತಾರೆ ಅಂದ್ರೆ ಒಂದು ಪಕ್ಷ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಆಗಿ ನಿಂತ್ಕೊಂಡಾಗ ಇನ್ನು ಉಳಿದಂತ ಮಿತ್ರ ಪಕ್ಷಗಳು ಆ ಪಕ್ಷದ ಮಾತನ್ನ ಕೇಳುತ್ತೆ ಮತ್ತೆ ಪ್ರಧಾನಿ ಅಭ್ಯರ್ಥಿಯನ್ನ ಆಯ್ಕೆ ಮಾಡುವಾಗ ಯಾರು ಪ್ರಧಾನಿ ಆಗ್ಬೇಕು ಅಂತ ಬಂದಾಗ ಯಾವ್ದು ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಆಗಿರುತ್ತೆ ಅವ್ರಿಗೆ ಅಲ್ಲಿ ಡಿಸಿಷನ್ ಮೇಕಿಂಗ್ ಪವರ್ ಇರುತ್ತೆ ಸೊ ಬಿಜೆಪಿಯಲ್ಲಿ ಮೋದಿಯನ್ನ ಯಾರು ಪ್ರಶ್ನೆ ಮಾಡದೇ ಇರಬಹುದು ಆದ್ರೆ ಬೇರೆ ಪಕ್ಷಗಳು ಮಿತ್ರ ಪಕ್ಷಗಳು ಮೋದಿಯನ್ನ ಖಂಡಿತವಾಗ್ಲು ಪ್ರಶ್ನೆ ಮಾಡತ್ತೆ ಆಮೇಲೆ ಮಿತ್ರ ಪಕ್ಷಗಳ ಸೈದ್ಧಾಂತಿಕ ನಿಲುವಿಗೂ ಮೋದಿಯ ಸೈದ್ಧಾಂತಿಕ ನಿಲುವಿಗೂ ಇವನ್ ಹಂಗ ಬಿಜೆಪಿಯಲ್ಲಿಯೇ ಮೋದಿಯ ಸೈದ್ಧಾಂತಿಕ ನಿಲುವನ್ನ ವಿರೋಧಿಸುವ ಸಾಕಷ್ಟು ಜನರಿದ್ದಾರೆ ಯಾಕೆ ಅಂತ ಅಂದ್ರೆ ಬಿಜೆಪಿಯಲ್ಲಿಯೂ ಕೂಡ ಈಗ ಮೋದಿ ಮೊದಲಿಂದ ಗಾಂಧಿಯನ್ನ ಯಾವತ್ತೂ ವಿರೋಧಿಸ್ಲಿಲ್ಲ ಆಮೇಲೆ ಹಿಂದೂ ಮುಸ್ಲಿಂ ಬಗ್ಗೆ ಯಾವತ್ತು ನೇರವಾಗಿ ಮುಸಲ್ಮಾನರನ್ನ ವಿರೋಧಿಸುವಂತ ಕೆಲಸವನ್ನು ಮಾಡ್ಲಿಲ್ಲ ಅಂದ್ರೆ ನಾನು ಎಲ್ಲರನ್ನು ಒಟ್ಟಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಆಮೇಲೆ ಗಾಂಧಿ ಬಗ್ಗೆ ಮಾತಾಡುವಾಗಲೂ ಒಂದು ಸಾಫ್ಟ್ ಅದು ಆರ್ ಎಸ್ ಎಸ್ ಸಿಗರಿಗೆ ಎಲ್ಲೋ ಒಂದು ಕಡೆ ಮೋದಿಯನ್ನ ಸಮರ್ಥನೆ ಮಾಡಿಕೊಳ್ಳುವಲ್ಲಿ ಖಂಡಿತವಾಗ್ಲು ಕೂಡ ಅವರು ಹಾಕಿದ್ರು ಆಮೇಲೆ ಅಡ್ವಾಣಿ ಅಂತ ನಾಯಕರಿದ್ದು ಕೂಡ ಮೋದಿ ಅವರಿಗೆ ಯಾಕೆ ಬಿಜೆಪಿ ಬೆಂಬಲಿಸ್ತು ಅಂದ್ರೆ ಮೋದಿ ಬಿಜೆಪಿಯನ್ನ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಮಾಡುವಂತ ಕೆಪಾಸಿಟಿ ಇರುವಂತ ಮನುಷ್ಯ ಅಂತ ಆ ಕೆಪಾಸಿಟಿ ಮೇಲೆ ನಂಬಿಕೆ ಇಟ್ಟು ಹಂಗಾಗಿನೇ ಲಾಸ್ಟ್ ಟೈಮ್ ಮುನ್ನೂರ್ ಮೂರು ಬಂದಾಗ ಮೋದಿ ಅವ್ರನ್ನ ಫುಲ್ ಟೈಮ್ ಪಿ ಎಮ್ ಆಗಿರ್ಲಿಕ್ಕೆ ಬಿಟ್ರು ಈಗ ಯಾವಾಗ ಮೋದಿ ಅವರ ಕೆಪಾಸಿಟಿಯೇ ಕಡಿಮೆ ಆಗ್ತಿದೆ ಅಂತ ಆದಾಗ ಅಂದ್ರೆ ಈಗ ಈಗ ಬರ್ತಾ ಇರೋ ಟ್ರೆಂಡ್ ನೋಡಿದ್ರೆ ಇನ್ನೂರ ತೊಂಬತ್ತು ಇದೆ ಇನ್ನೂರ ತೊಂಬತ್ತು ಅಂದ್ರೆ ಮಿತ್ರ ಪಕ್ಷಗಳೇ ಅದರಲ್ಲಿ ಸುಮಾರು ಐವತ್ತರವತ್ತು ಎಪ್ಪತ್ತರವರೆಗೂ ತಗೊಳುತ್ತೆ ಅಂದ್ರೆ ಬಿಜೆಪಿಗೆ ಅಲ್ಲಿ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಅಂದ್ರೆ ಡಿಸಿಷನ್ ಮೇಕಿಂಗ್ ಸಿಗೋದು ಬಹಳ ಕಷ್ಟ ಇದೆ ಹಂಗಿದ್ದಾಗ ಕಾಂಗ್ರೆಸ್ ಅಂದ್ರೆ ಬೇರೆ ಮಿತ್ರ ಪಕ್ಷಗಳಲ್ಲಿಯೂ ಕೂಡ ಬಿಜೆಪಿಯಲ್ಲೇ ನಾಯಕರನ್ನ ಚೇಂಜ್ ಮಾಡಿ ಅಂತ ಹೇಳುವ ಸಾಧ್ಯತೆ ಬಹಳಷ್ಟಿದೆ ಹಿಂಗಾಗಿ ಮೋದಿಯವ್ರಿಗೂ ಕೂಡ ಇದೊಂದು ಅಹ್ ಕೊನೆ ಕೊನೆಗೆ ಅವರ ಆಂತರಿಕ ಸರ್ವೆಯಲ್ಲೂ ಕೂಡ ಈ ಸಲ ಕಷ್ಟ ಇದೆ ಅಂತ ಹೇಳಿದಾಗಲೆ ಅವ್ರು ಯಾಕೆ ಚಾರ್ಸ ಪಾರ್ ಅಂತ ಹೇಳಿದ್ರು ನಾನೂರೇ ಬೇಕು ಅಂತ ಯಾಕೆ ಹೇಳಿದ್ರು ಅಂದ್ರೆ ಕನಿಷ್ಠ ಮುನ್ನೂರನ್ನ ಬಿಜೆಪಿ ತಗೊಂಡು ಮುನ್ನೂರ ಮೇಲೆ ಉಳಿದಂತ ಒಂದ್ ನೂರನ್ನು ಮಿತ್ರ ಪಕ್ಷಗಳು ತಗೊಂಡ್ರೆ ಡಿಸಿಷನ್ ಮೇಕಿಂಗ್ ಆಗ ಬಿಜೆಪಿಗೆ ಸಿಗುತ್ತೆ ಬಿಜೆಪಿಯಲ್ಲಿ ಮೋದಿ ಯಾವ ಪ್ರಶ್ನಾತೀತ ನಾಯಕರಾಗಿ ಉಳಿತಾರೆ ಅಂತ ಆದ್ರೆ ಮೋದಿ ಈಗ ಈಗಿರೋ ಟ್ರೆಂಡ್ ಅಲ್ಲಿ ಪ್ರಶ್ನಾತೀತ ನಾಯಕರಾಗಿ ಉಳಿದಿಲ್ಲ ಪ್ರಶ್ನಾತೀತ ನಾಯಕರಾಗಿ ಉಳಿಲಿಕ್ಕೆ ಸಾಧ್ಯ ಇಲ್ಲ ಮಿತ್ರ ಪಕ್ಷಗಳು ಕೂಡ ಅವ್ರನ್ನ ಪ್ರಶ್ನೆ ಮಾಡುತ್ತೆ ಈಗ ಹೆಂಗೆ ಇನ್ನೂ ಈ ಚುನಾವಣಾ ಪ್ರಚಾರ ನಡೀತಾ ಇರುವಂತ ಸಂದರ್ಭದಲ್ಲೇ ಕಾಂಗ್ರೆಸ್ ಹೇಳ್ತು ಮೋದಿಯನ್ನ ಅರ್ಧಕ್ಕೆ ತೆಗಿತಾರೆ ಎಪ್ಪತ್ತೈದು ವರ್ಷದ್ದು ಅಂತ ಬಟ್ ಅಮಿತ್ ಶಾ ಹೇಳಿದ್ರು ಇಲ್ಲ ಅವ್ರಿಗೆ ಎಪ್ಪತ್ತೈದು ವರ್ಷದ್ದು ರೂಲ್ ಅಪ್ಲೈ ಆಗಲ್ಲ ಯಾಕೆಂದ್ರೆ ಅವರು ದೇವಮಾನವ ಅವ್ರೇನೋ ದೇವ್ರೆ ಅವ್ರನ್ನ ಒಳ್ಳೇದು ಮಾಡೋದಕ್ಕೆ ಕಳಿಸಿದರೆ ನಾವ್ ಅವ್ರನ್ನ ಕಳ್ಕೊಳ್ಳೋಕೆ ಇಷ್ಟಪಡಲ್ಲ ಅಂತ ದೇವಮಾನವ ಅಂತ ನೀವು ನಂಬ್ಕೊಂಡಿದ್ದವ್ರಿಗೆ ಈಗ ಅಷ್ಟು ತರುವಂತ ಕೆಪಾಸಿಟಿ ಇಲ್ಲ ಅಂತ ಆದಾಗ ಮಿತ್ರ ಪಕ್ಷಗಳು ಪ್ರಶ್ನೆ ಮಾಡುತ್ತೆ ಇದು ಯಾವ ದೇವಮಾನವ ಅಂತ ಹೇಳಿ ಪ್ರಶ್ನೆ ಮಾಡುವಂತ ಸಾಧ್ಯತೆ ಇದೆ ಹಂಗಾಗಿ ಇವರು ಪ್ರಧಾನಿ ಆಗ್ತಾರಾ ಇಲ್ವಾ ಅನ್ನುವಂಥ ಪ್ರಶ್ನೆ ಈಗ ರಾಜಕೀಯ ವಲಯದಲ್ಲಿ ಎದ್ದಿರೋದಂತ ಸತ್ಯ ಇಲ್ಲ ಒಂದಂತೂ ದರ್ಶನ್ ಅವ್ರ ನೀವು ಹೇಳದ್ಮೇಲೆ ಅನ್ನಿಸ್ತಿರೋಂಥದ್ದು ಕರ್ನಾಟಕ ವಿಧಾನಸಭಾ ಚುನಾವಣೆ ಕಾಂಗ್ರೆಸ್ಗೆ ಮೆಜಾರಿಟಿ ಬಂದರು ಯಾರು ಸಿ ಎಂ ಅಥವಾ ಎರಡೂವರೆ ವರ್ಷ ಯಾರು ಏನು ಎತ್ತ ಲೆಕ್ಕಾಚಾರಗಳು ಏನು ನಡೀತು ಅದೇ ರೀತಿ ಒಂದು ವೇಳೆ ಎನ್ ಡಿ ಎ ಅಧಿಕಾರಕ್ಕೆ ಬಂದರೂ ಕೂಡ ಮೋದಿ ಐದು ವರ್ಷ ಪ್ರಧಾನಿಯಾಗಿರೋಕೆ ಸಾಧ್ಯ ಇಲ್ಲ ಅನ್ನೋ ಚಿತ್ರಣ ಹೌದು ಹೌದೌದು ಮೋದಿಯವರ ಅಭಿಮಾನಿಗಳು ಏನಿದ್ದಾರೆ ಮೋದಿಯವರ ಈಗ ಬಿಜೆಪಿ ಕಾರ್ಯಕರ್ತರು ಏನಿದ್ದಾರೆ ಅವರ ಒತ್ತಡಕ್ಕೆ ಮುನ್ನೋದು ಒಂದು ವೇಳೆ ಮೋದಿಯವ್ರನ್ನ ಪ್ರಧಾನಿಯಾಗಿ ಮಾಡಿದ್ರು ಕೂಡ ಒಂದು ಕೂಗಂತೂ ಇರುತ್ತೆ ಎಪ್ಪತ್ತೈದು ವರ್ಷದ ನಂತರ ಬದಲಾಯಿಸಿ ಅಂತ ಇವ್ರು ಎಪ್ಪತ್ತೈದು ವರ್ಷದ ರೂಲ್ ಇವ್ರಿಗೆ ಯಾಕೆ ಅಪ್ಲೈ ಮಾಡಲ್ಲ ಅಂತಂದ್ರೆ ಅವ್ರಿಗೆ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಮಾಡುವಷ್ಟು ಕೆಪಾಸಿಟಿ ಅವರ ಮನುಷ್ಯ ಅಂತ ಅವ್ರ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಯನ್ನ ಬಿಜೆಪಿ ತರುವಂತ ಒಂದು ಕೆಪಾಸಿಟಿ ಇಲ್ಲ ಅಥವಾ ತರಲಿಲ್ಲ ಅಂತ ಆದಾಗ ಅವ್ರ ಮೊದಲನೇ ಸೋಲು ಅಲ್ಲಿ ಆರಂಭ ಆಗುತ್ತೆ ಹಾಗಿದ್ದಾಗ ಮಿತ್ರ ಪಕ್ಷಗಳು ಅವ್ರ ಮಾತನ್ನ ಕೇಳೋದಿಲ್ಲ ಮಿತ್ರ ಪಕ್ಷಗಳು ಕೂಡ ಹೇಳುತ್ತೆ ಬಿಜೆಪಿಯು ಕೂಡ ಮೋದಿಯನ್ನೇ ನಂಬಿ ನಾವು ತಂದಿರೋದಲ್ಲ ಇಷ್ಟು ಸೀಟ್ಗಳು ಹಂಗಾಗಿ ಮೋದಿ ನಮ್ಗೆ ಒಂದು ಇನ್ನೂರು ಸೀಟ್ ಬಂದಿದೆ ಅಂದ್ರೆ ಅದರಲ್ಲಿ ಬಿಜೆಪಿಯ ಬೇರೆ ಬೇರೆ ನಾಯಕರ ಒಂದು ಕೆಲಸ ಆಮೇಲೆ ಬಿಜೆಪಿ ಇಷ್ಟು ಇಲ್ಲಿವರೆಗೂ ಬಂದಿರೋದು ಧರ್ಮಾಧಾರಿತವಾದಂತ ಚುನಾವಣೆ ಇದೆಲ್ಲದರ ಪರಿಣಾಮವಾಗಿ ಬಂದಿರುತ್ತೆ ಮೋದಿ ಅನ್ನುವ ಫ್ಯಾಕ್ಟರ್ ಎಷ್ಟು ಮಟ್ಟಿಗೆ ವರ್ಕ್ ಆಗಿದೆ ಅನ್ನೋದನ್ನ ನೋಡ್ಬೇಕಾಗುತ್ತೆ ಹೀಗಾಗಿ ಮೋದಿಯವರು ಫುಲ್ ಟೈಮ್ ಪಿ ಎಂ ಆಗಿರುವಂತದ್ದು ಅನುಮಾನ ಅನ್ನೋದು ಸತ್ಯ ಎಸ್ ವೀಕ್ಷಕರ ನೀವು ಕೂಡ ವಿಡಿಯೋ ನೋಡ್ತೀರಿ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ ಸದ್ಯದ ಲೆಕ್ಕಾಚಾರಗಳನ್ನ ನೋಡಿದ್ರೆ ನಂಬರ್ ಗೇಮ್ ನಲ್ಲಿ ಬರೀ ಬಿಜೆಪಿಗೆ ಟೂ ಸೆವೆಂಟಿ ಟು ಬರುತ್ತಾ ಅಥವಾ ಕಷ್ಟ ಇದೆಯಾ ಎನ್ ಡಿ ಎ ಮಿತ್ರಕೂಟದಲ್ಲಿ ಕೂಡ ಪ್ರಧಾನಿ ಆಯ್ಕೆ ವಿಚಾರದಲ್ಲಿ ಸಾಕಷ್ಟು ಗೊಂದಲಗಳು ಮುಂದುವರಿಯುತ್ತಾ ಯಾರು ಪ್ರಧಾನಿ ಆಗ್ಬೇಕು ಕಾಮೆಂಟ್ ಮೂಲಕ ತಿಳಿಸಿ ಧನ್ಯವಾದಗಳು